நீடுதுயில் நீக்க வந்த தலைவன், நெஞ்சமெல்லாம் நிறைந்திருக்கும் இறைவன், பாடுகின்ற பாவலரின் தலைவன், பைந்தமிழை நினைத்ததை முடிக்கின்ற தலைவன், அண்ணன்வின் இதயக்கனி ஆயிரத்தில் ஒருவன், அண்ணாவின் இதயக்கனி ஆயிரத்தில் ஒருவன், பொன்மனச் செம்மல் புரட்சித் தலைவர், மண்ணிலே எண்ணாத நாளில்லை எம்ஜிஆர் நமக்குயிர் தலைவர், அவர் புகழ் வாழ்கவென்று இந்த நன்னாளிலே புகழ் பாடுகின்றேன். கவிஞர் வே. கல்யாணகுமார்.
ನಮ್ಮ ಹೆಸರು ಶ್ರೀನಿವಾಸ್ ಅಂತ. ನನಗೆ ಇವಾಗ 54 ವರ್ಷ ಆಯಿತು. ಈ ಫಿಲಿಮ್ ಬಂದು 73ರಲ್ಲಿ ನಾನು ನೋಡಿದ್ದು, ಉಲಗಂ ಸುಟ್ರ ವಾಲಿಬನ್ ಅಂತ. ಈ ಥರ ಪಿಕ್ಚರ್ ಯಾರೂ ಎತ್ತಕ್ಕಾಗಲ್ಲ ಇವಾಗ. ಆ ಥರ MGR ಒಳ್ಳೆ ಆ್ಯಕ್ಟಿಂಗ್ ಮಾಡಿ ಅವರೇ ಡೈರೆಕ್ಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಇವಾಗ ನೋಡೋಕ್ಕೆ ಆವಾಗ ಎಷ್ಟು ಇಂಟ್ರೆಸ್ಟ್ ಇತ್ತೋ ಅದೇ ಥರ ಇವಾಗನೂ ಎತ್ತಿದ್ದಾರೆ ಫಿಲಿಮ್. ಸ್ವಲ್ಪ ಮ್ಯೂಸಿಕೆಲ್ಲ ಲೇಟೆಸ್ಟಾಗಿ ಎತ್ತಿದ್ದಾರೆ, ನೋಡ್ಬೋದು, ತುಂಬ ಚೆನ್ನಾಗಿದೆ ಫಿಲಿಮ್.
ಇವಾಗ ತಾನೇ MGR movie ನೋಡಿದ್ವಿ, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಟೆಕ್ನಿಕಲ್ ಆಗಿ ತುಂಬ ಹಿಂದೆ ಇದ್ರೂ 50 ವರ್ಷದಿಂದನೇ,
52 ವರ್ಷ ಆಯ್ತು ಫಿಲಿಮ್.
52 ವರ್ಷನಾ ನೋಡಿ, 52 ವರ್ಷದಿಂದನೇ ಅದು ಫಾರಿನಲ್ಲಿ ಇಡೀ ಸಿನಿಮಾ ಟೀಮ್ನ ಕರ್ಕೊಂಡೋಗಿ ಮಾಡೋದಿದೆಯಲ್ಲ, ಅದು ತುಂಬ ಸವಾಲಿನ ಕೆಲಸ. ಇವಾಗಾದರೆ ಡಿಜಿಟಲ್ ಇದೆ, ಕೆಲವೊಂದು ಪರ್ಮಿಷನ್ಗಳಿದ್ದಾವೆ. ಸೊ ಅಲ್ಲಿ ಅವಾಗ ಇಡೀ ಟೀಮ್ನ ತಗೊಂಡು ಬೋಟ್ ಪರ್ಮಿಷನು, ಆಮೇಲೆ ಅಂಡರ್ ವಾಟರ್ ಶೂಟಿಂಗ್ನ ಮಾಡಿಕೊಂಡು ಮಾಡಿದ್ದೆಲ್ಲ ತುಂಬ ಚೆನ್ನಾಗಿದೆ. ಆ ಸಬ್ಜೆಕ್ಟ್ ಆಗಲಿ, ಆಮೇಲೆ ಬ್ಯಾಕ್ ಡ್ರಾಪ್ ಆಗಲಿ, ಆಮೇಲೆ ಕಾಸ್ಟ್ಯೂಮ್ಸ್ ಆಗಲಿ, ತುಂಬಾ ತುಂಬ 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 ಚೆನ್ನಾಗಿದೆ. ನನಗಂತೂ ತುಂಬ ಖುಷಿ ಆಯಿತು ನೋಡಿ. ಆ್ಯಕ್ಚುಲಿ ತಮಿಳ್ ಅಷ್ಟೊಂದು ಬರಲ್ಲ ನನಗೆ, ಬಟ್ ನೋಡಿದ್ರೂ ಅರ್ಥ ಆಗೋ ಥರ ಇತ್ತು. ಆಮೇಲೆ 52 ವರ್ಷದ ಹಿಂದಿನ ಸಿನಿಮಾನ ಈಗಿನ ಕಲರಲ್ಲಿ, ಈಗಿನ ಡಿಜಿಟಲಲ್ಲಿ ನೋಡ್ತಾ ಇರೋದಂತೂ ತುಂಬ ಖುಷಿ ಆಯಿತು.
ಪುರಚಿ ತಲೈವರ್ MGRಗೆ, ಪುರಚಿ ತಲೈವರ್ MGRಗೆ.
ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಿದ್ರೂ ಖುಷಿ ಆಗುತ್ತೆ ಅಂತ ಹೇಳ್ಬೋದು.
ಇಂಥ ಪಿಕ್ಚರ್ ಮತ್ತೆ ಬರಬೇಕಂದ್ರೆ ಮತ್ತೆ ಯಾವತ್ತೂ ಬರೋದು ಆಗಲ್ಲ, ಅವರೇ ಬರಬೇಕು.
ನೋಡಿ ನೋಡಿ
ಇಂಥ ಪಿಕ್ಚರ್ ಬರ್ಬೇಕಂದ್ರೆ ಮತ್ತೆ MGR ಹುಟ್ಟು ಬಂದಂಗೆ ಇಂಥ ಪಿಕ್ಚರ್ ಬಂದಿರೋದಕ್ಕೆ 52 ವರ್ಷ ಮತ್ತೆ ಇನ್ನ ಜನ್ಮಕ್ಕೂ ಇದೇ ಪಿಕ್ಚರನ್ನ ಇರೋದು.
ಆಯಿತು, ಬರಲ್ಲ
ನಾವು ನಮ್ಮ ಬ್ರದರ್ ಎಲ್ಲ
ಇನ್ನೊಂದು ಸತಿ ಈ ಥರ
ಅಭಿಮಾನಿಗಳು ಅಂದ್ರೆ ಅಭಿಮಾನಿ ಅಂದ್ರೆ ಅನ್ನ
ಬಂದಿದ್ದೀವಿ ಫಿಲಮ್ಗೆ.
ಅಮರ ಅಮರ.
ಬೆಳಿತಾನೆ ಇದ್ದಾರೆ, ದೇವರಿಗಿಂತ ದೊಡ್ಡ ಇದಾಗಿದ್ದಾರೆ. ಅಭಿಮಾನಿ ಅಂದ್ರೆ ಹುಟ್ಟುವಾಗಿಂದ ಹಂಗೆ ಬೆಳ್ಕೊಂಡೇ ಬರ್ತಾ ಇದ್ದಾರೆ. MGR ಅಂದ್ರೆ ಹುಟ್ಟಿಂದ ದೇವರಂತ ಇದರಲ್ಲಿ ಬರ್ತಾ ಇದ್ದಾರೆ.
ಈ ಥರ ಪಿಕ್ಚರನ್ನು ಯಾರೂ ಎತ್ತಲ್ಲ.
ಪ್ರಚಿತ್ ತಲೈವರ್ MGRಗೆ.
ನಾವು MGR fan. ನಾವು ನಮ್ಮ ಬ್ರದರ್ಸ್ ಎಲ್ಲರೂ ಬಂದಿದ್ದೀವಿ. ನಮ್ಮ ಅಣ್ಣ ದೊಡ್ಡವರು. ಈ ಫಿಲಮ್ ಫಸ್ಟ್ ರಿಲೀಸ್ ಆವಾಗನೇ ಅವಾಗಿನ ನೋಡಿದ್ದಾರೆ. ಶಿವಾಜಿ ಥಿಯೇಟ್ರಲ್ಲಿ ರಿಲೀಸ್ ಆಗಿದೆ ಅವಾಗ. ನಾವು ಎಲ್ಲೆಲ್ಲ ನೋಡಿದ್ದೀವಿ. ಸುಮಾರು ಸರಿ ನೋಡಿದ್ರು ನಮ್ಗೆ ತುಂಬ ಖುಷಿ ಆಯಿತು, ಅದಕ್ಕೆ ಬಂದಿದ್ದೀವಿ. ನಮ್ಮ ಕೈಯಲ್ಲಾದಷ್ಟು ಎಲ್ಲರಿಗೂ ಸ್ವಲ್ಪ ಇದು ಮಾಡ್ತಾ ಇದ್ದೀವಿ. ಎಲ್ಲರೂ ಬಂದವ್ರಿಗೆಲ್ಲ ಸುಮಾರು ಸಲ ನೋಡಿದ್ದೀವಿ.
ಇಲ್ಲ, ಸುಮಾರು ಲೆಕ್ಕನೇ ಇಲ್ಲ, ಅಷ್ಟು ಸರಿ ನೋಡಿದ್ದೀವಿ.
ಎಷ್ಟು ಸಾರಿ ನೋಡಿದ್ರು ಸಾಕು.
ಇದ್ರೂ ಥಿಯೇಟ್ರಲ್ಲಿ ನೋಡಬೇಕಂತ ನಾವು ಪೂರ್ವದಲ್ಲಿ ಹಾಕಿದ್ದಾರೆ, ನಾವು ಇಲ್ಲಿ ನೋಡಬೇಕಂತ ನಾವು ಮೊನ್ನೆನೇ ಬುಕ್ ಮಾಡಿ ರಿಲೀಸ್ ಆಗಿದ ತಕ್ಷಣವೇ, ಅಕೌಂಟ್ ಓಪನ್ ಆದ ತಕ್ಷಣವೇ ಬುಕ್ ಮಾಡಿಬಿಟ್ಟಿವಿ. ನಾವು ಸುಮಾರು ಒಂದು 10 ಜನ ಬಂದಿದ್ದೀವಿ. ನಮ್ಮ ಬ್ರದರ್ಸು, ನಮ್ಮ ಬಾಮೈದ ಎಲ್ಲ ಬಂದಿದ್ದೀವಿ. ಚೆನ್ನಾಗಿದೆ ಸರ್ ಫಿಲಮ್ಮು, ನೋಡೋಕ್ಕೆ ಸೂಪರಾಗಿದೆ. ಎಲ್ಲ ನೋಡಿ, ವಾರ ಎಲ್ಲ ಹಾಕಿರ್ತಾರೆ, ಬನ್ನಿ. ಸಾಂಗ್ಸು, ಫೈಟ್ಸು ಎಲ್ಲ ಸೂಪರ್ ಸರ್.
ಎಲ್ಲ ಜಪಾನ್, ಸಿಂಗಾಪುರ್, ಮಲೇಷ್ಯಾ ಎಲ್ಲ.
ಎಲ್ಲ ಜಪಾನ್, ಸಿಂಗಾಪುರ್ ಎಲ್ಲ ಆ ಕಾಲದಲ್ಲೇ ತಂದು ಕೊಟ್ಬಿಟ್ಟವ್ರೆ ನಮ್ಮ ದೇವರು.
1973ರಲ್ಲಿ MGR picture release ಆಗಿದ್ದು ಉಲಗ ಸುಟ್ರ ವಾಲಿಬನ್. ಈ ಪಿಕ್ಚರ್ ರಿಲೀಸಲ್ಲಿ DMK Karunanidhi ಅವ್ರ ಪೈಪೋಟಿ ಯಾವ ಥರ ಇದೆ ಅಂದರೆ ಇಡೀ ಪ್ರಪಂಚನೇ ತಿರುಗಿ ನೋಡ್ದಂಗೆ ಥರ ಇಂಥ ಪಿಕ್ಚರ್ನ ರಿಲೀಸ್ ಆಗಲೇಬಾರ್ದಂತ ನೋಡಿದ್ರು, ಎಷ್ಟೋ ಪ್ರಯತ್ನ ಮಾಡಿದ್ರು. ಆದರೆ MGR ಥರ ಒಂದು ಇದು ಮತ್ತೆ ಈ ಪ್ರಪಂಚದಲ್ಲಿ ಹುಟ್ಟು ಬರಬೇಕಾದ್ರೆ ಇಂಥ ಪಿಕ್ಚರ್ ನೋಡ್ಬೇಕಾದ್ರೆ ಜನ್ಮಕ್ಕೂ ಮಕ್ಕಳು ಹುಟ್ಟೋ ಮಕ್ಕಳೆಲ್ಲ ಇಂಥ ಪಿಕ್ಚರ್ ನೋಡಲೇಬೇಕಂತ ಪ್ರಪಂಚನ ನೋಡಿ ತೋರಿಸಿದ್ದಾರೆ ನಮ್ಮ ಪರಿಚಿತಲ್ಲ ಅವರು MGR.
ನನ್ನ ಹೆಸರು ಮುರುಗ ಪಳನಿ ಅಂತ. ಇವರು MGR ಅಂದರೆ ತುಂಬ ಇಷ್ಟ ನನಗೆ. ನಮ್ಮಂಥವ್ರಿಗೆ ತುಂಬ ಹೆಲ್ಪ್ ಮಾಡಿದ್ದಾರೆ, ತುಂಬ ಅಂತ ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ನಮಗೆ ನಮ್ಮಂಥವ್ರಿಗೆ ತುಂಬ ಹೆಲ್ಪ್ ಆಗ್ತದೆ ಅವರಿದ್ದರು. ಇವಾಗ ಇಲ್ಲ, ನಾವು ಏನು ಮಾಡೋಕ್ಕಾಗಲ್ಲ, ಇದ್ರೂ ಒಂಥರ ಖುಷಿ ಆಗ್ತದೆ ನಮಗೆ. ನಾವು ನಮ್ಮ ತಾಯಿ ತಂದೆ ಎಲ್ಲ ಅವರೇ ಇವರೇ ಚಿಕ್ಕ ವಯಸ್ಸಿಂದ ನಮ್ಮನ್ನ ಇದು ನೋಡಿದ್ದೀವಿ, ಎಲ್ಲ ಟಿವಿಯಲ್ಲೇ ನೋಡಿದ್ದೀವಿ, ಆಮೇಲೆ CD ಹಾಕ್ಕೊಂಡು ನೋಡಿದ್ದೀವಿ. ಚೆನ್ನಾಗಿ ಫೈಟೆಲ್ಲ ಆ ಕಾಲದಲ್ಲಿ ತುಂಬ ಚೆನ್ನಾಗಿದ್ದಿತ್ತು ಎಲ್ಲ. ಅವರು ತುಂಬ ಇಷ್ಟ ನಮಗೆಲ್ಲ. ತುಂಬ ತುಂಬ ಹೆಬ್ಬಾಟಾಗಿ ಹೋದರು, ಹೆಬ್ಬಾಗಿ ಇದು ಮಾಡಿದ್ರು, ತುಂಬ ಇಷ್ಟ ಆಗಿದೆ ನಮಗೆಲ್ಲ. ಚೆನ್ನಾಗಿದೆ ಪಿಕ್ಚರು, ಸೂಪರಾಗಿದೆ. ಈ ಥರ ಫಿಲಮು ಈಗ ಯಾರೂ ಎದ್ದಿಲ್ಲ ಈಗ ಈ ಫಿಲಿಮೆಲ್ಲ.
Super sir, super. ಈ ಪಿಕ್ಚರು 50 ವರ್ಷ ಅಲ್ಲ, 60 ವರ್ಷ ಅಲ್ಲ, 100 ವರ್ಷ ಆದರೂ ಸರಿ ಮಕ್ಕಳ ಮನದಲ್ಲಿ ಇರುತ್ತೆ. Super MGR. Okay.
ஆ, இந்த படம் மாரி திருப்பி எப்பவுமே எடுக்க முடியாது படம். எத்தனை ஜென்மம் எடுத்தாலும் இந்த மாதிரி படம் யாருமே எடுக்க மாட்டாங்க. எங்கள் வாத்தியார் படம்லாம் வாத்தியார் படம் தான். இது ஒன்றும் நாங்கள் சார் வரைக்கும் பார்த்து தான் கிடக்கும் இந்த படத்தை. இந்த படத்தை எங்களால் சோறு கூட பரவாயில்ல, இந்த படத்தை நாங்கள் பார்க்கணும், இன்னும் வரைக்கும் பார்க்கணும். ரெண்டு சூப்பராக இருக்குது. புது கலர் அடிச்சுக்கிறாங்க, இன்னும் ரொம்ப நல்லா இருக்குது படம். அது இந்த கலர் மாதிரி எந்த ஈஸ்வரன் கலரே கிடையாது. சூப்பர் கலர் இது.
எந்த நடிகரும் வர மாட்டாங்க. அவர் என்னுடைய கடவுள், என் தெய்வம், என்னோட ரசிகர், அவ்வளோதான்.
ரெண்டு சூப்பராக இருக்குது.
ಸರ್, ಫಿಲಿಮ್ ಭಾಳ ಚೆನ್ನಾಗಿದೆ. ಪ್ರಿಂಟೆಡ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವು ಆಲ್ರೆಡಿ ಭಾಳ ಸಲ ಈ ಫಿಲಿಮ್ನ ನೋಡಿದ್ದೀವಿ, ಮತ್ತೆ ಮತ್ತೆ ನೋಡಬೇಕು ಅನಿಸುತ್ತೆ. ಫಿಲಿಮ್ ಮಾತ್ರ ತುಂಬ ಚೆನ್ನಾಗಿದೆ ಸರ್. ಮತ್ತೆ ಒಂದ್ಸಲಿ ನೋಡಬೇಕು ಅನಿಸುತ್ತೆ, ಮತ್ತೆ ಒಂದ್ಸಲಿ ನಾವು ನೋಡ್ತೀವಿ. ತುಂಬ ಚೆನ್ನಾಗಿದೆ ಸರ್, ಪ್ರಿಂಟೆಡ್ ತುಂಬ ಚೆನ್ನಾಗಿದೆ.
Super super, very very super.
Always old is gold. ಯಾವಾಗೂ MGR ತಮಿಳ್ನಾಡಿಗೆ, ಕರ್ನಾಟಕಕ್ಕೆ ರಾಜ್ಕುಮಾರ್, ಆಂಧ್ರಾಗೆ NTR.
ஓகேவா? என்றைக்குமே ஹீரோ இவர் விட்டால் வேறு யாரும் வர முடியாது. ಯಾವತ್ತೂ ಇವಳ ಥರ ಯಾರು ಆ್ಯಕ್ಟ್ ಮಾಡೋಕ್ಕೆ ಬರಲ್ಲ.
எங்கள் சாமியை நான் உயிரோட பார்த்த மாரி இருக்குது.
MG ராமச்சந்திரங்க மக்கள் திலகம்.
எம்ஜிஆர் எம்ஜிஆர் நல்ல ஒரு
எத்தனை ஜென்மம் எடுத்தாலும் அந்த மாதிரி யாரும் வர்றதில்ல.
ரத்தத்தை ரத்தமே உடன் பிறந்த MGR, MG Ramachandran.
Super film sir, super.
MG ராமச்சந்திரனுக்கு
super ஆகுது படம். எம்ஜி ராமச்சந்திரன் மண்ணை விட்டு மறைந்தாலும் எங்கள் உள்ளத்தில் என்றுமே நிலைத்திருப்பார். சூப்பர் அவர்.
என்றைக்கும் மறக்க முடியாத அந்த தலைவர் வாழ்க.
கேட்க விட்டது.
52 ವರ್ಷದ ಹಿಂದಿನ ಸಿನಿಮಾ ಇವತ್ತು ಡಾಕ್ಟರ್ MGR ಅವರ 108ನೇ ಹುಟ್ಟುಹಬ್ಬ. ಇವತ್ತು ನಾವೆಲ್ಲ ನಮ್ಮ Amudha Surabhi doctor MGR charitable trust ವತಿಯಿಂದ ಇವತ್ತು ಡಾಕ್ಟರ್ MGR ಅವರ ಹುಟ್ಟುಹಬ್ಬ ಮತ್ತು ಉಲಗಂ ಸುಟ್ರುಂ ವಾಲಿಬನ್ ಈ ಒಂದು ಸಿನಿಮಾ ಇವತ್ತು ಬೆಂಗಳೂರಿನಲ್ಲಿ 5 ಸೆಂಟರ್ಗಳಲ್ಲಿ ರಿಲೀಸ್ ಆಗಿದೆ. ಇದು ರಿಲೀಸ್ ಮಾಡಿರೋರು ನಮ್ಮ ಬ್ರದರು ಸೆಂದಿಲ್ ಕುಮಾರ್, ಸೆಂದಿಲ್ ಫಿಲ್ಮ್.
Bharat Ratna doctor MGR ಅವರ ಇವತ್ತು 108ನೇ ಹುಟ್ಟುಹಬ್ಬ. 108ನೇ ಹುಟ್ಟುಹಬ್ಬ ಮಾತ್ರವಲ್ಲ, ಸುಮಾರು 15-20 ವರ್ಷಗಳ ಹಿಂದೆ ಇಲ್ಲಿ ಬೆಂಗಳೂರಿನಲ್ಲಿ ರಿಲೀಸ್ ಆಗಿರುವ ಉಲಗಂ ಸುಟ್ರುಂ ವಾಲಿಬನ್ ಮತ್ತು DTS ಎಫೆಕ್ಟ್ನಲ್ಲಿ ಇಂದು ನಮ್ಮ ಬೆಂಗಳೂರಿನಲ್ಲಿ 5 ಸೆಂಟರ್ಗಳಲ್ಲಿ ಉಲಗಂ ಸುಟ್ರುಂ ವಾಲಿಬನ್ ರಿಲೀಸ್ ಆಗಿದೆ. ಈ ಸಿನಿಮಾವನ್ನು ನಮ್ಮ ಬ್ರದರ್ ಆದ ತಿರು ಸೆಂದಿಲ್ ಕುಮಾರ್, ಸೆಂದಿಲ್ ಫಿಲ್ಮ್ಸ್ ವತಿಯಿಂದ ಅವರು ರಿಲೀಸ್ ಮಾಡಿದ್ದಾರೆ. ಇಂದು ಥಿಯೇಟ್ರ್ನಲ್ಲಿ, ಪೂರ್ಣಿಮಾ ಥಿಯೇಟ್ರ್ನಲ್ಲಿ ಹಲೇ ಜನರು, ವಯಸ್ಸಾದವರು ಎಷ್ಟೋ ಜನ ಇನ್ನೂ ಥಿಯೇಟ್ರ್ ಒಳಗೆ ತುಂಬಿದ್ದಾರೆ. ಅಷ್ಟೊಂದು ಜನ ಎಲ್ಲ ಲೈಕ್ ಮಾಡಿ ತುಂಬ ಸ್ಪೆಷಲ್ ಆಗಿ ಇವತ್ತು ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಈ ಒಂದು ಡಾಕ್ಟರ್ MGR ಅವರ ಹುಟ್ಟುಹಬ್ಬ ಈ ದಿನಾಚರಣೆ ನಾವು ಹಾರ್ಟ್ಫುಲ್ಲಾಗಿ ತುಂಬ ಚೆನ್ನಾಗಿ ಮಾಡಬೇಕಂತ ನಮ್ಮ Amudha Surabhi doctor MGR charitable ಟ್ರಸ್ಟಿಂದ ನಾವು ಇವತ್ತು ಸಿನಿಮಾ ನೋಡೋಕ್ಕೆ ಬಂದಿರುವ ಎಲ್ಲರೂ ಜನಕ್ಕೂ ಊಟ ಮತ್ತು ಸೀರೆ ಮತ್ತು ಈ ವರ್ಷದ ಕ್ಯಾಲೆಂಡರ್ಗಳು ಮತ್ತು ನೀರಿನ ಬಾಟ್ಲುಗಳು ಎಲ್ಲ ಕೊಡ್ತಾ ಇದ್ವಿ. ಇದು ಕೇಕ್ ಕಟ್ ಮಾಡಿ ಡಾಕ್ಟರ್ MGR ಅವರ ಹುಟ್ಟುಹಬ್ಬವನ್ನು ಸೆಲೆಬ್ರೇಟ್ ಮಾಡಿದ ನಂತರ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ನಾವು ಮಾಡ್ತಿದ್ದೀವಿ. ಇದಕ್ಕೆ ಎಲ್ಲ MGR ಎಲ್ಲ ಫ್ಯಾನ್ಗಳು ನಮಗೆ ಫುಲ್ ಆ್ಯಂಡ್ ಫುಲ್ ಸಪೋರ್ಟ್ ಆಗಿ ನಿಂತಿದ್ದಾರೆ. ಇನ್ನು ಎಲ್ಲ ಜನರು ಈ ಸಿನಿಮಾ ಥಿಯೇಟ್ರಿಂದ ಹೋಗೋವರೆಗೂ ನಿಮ್ಮ ಫ್ಯಾಮಿಲಿ ಸಮೇತ ಬಂದು ಸಿನಿಮಾನ ಥಿಯೇಟ್ರುಗಳಲ್ಲಿ ನೋಡಲೇಬೇಕು ಅಂತ ಕಲೆ ಕಲೆಯಾಗಿ ನಿಮ್ಮಲ್ಲಿ ಪ್ರಯತ್ನವನ್ನು ಇಡ್ತೀನಿ. ನಮಸ್ಕಾರ.
ನನ್ನ ಹೆಸರು ಸೆಂದಿಲ್ ಅಂತ. ಸೆಂದಿಲ್ ಫಿಲಮ್ಸಿಂದ ಈ ಪಿಕ್ಚರ್ ರಿಲೀಸ್ ಮಾಡಿದ್ದೇನೆ. ಪುರಚಿತ್ ತಲೈವರ್ MGR ಅವ್ರನ್ನ 108ನೇ ಹುಟ್ಟಿದಬ್ಬದ ಅವ್ರಿಗೆ 1000 ಕೋಟಿ ಜನ ಹೃದಯದಲ್ಲಿ ಅವರು ಬಾಳ್ತಾ ಇದ್ದಾರೆ.
ನಿಮ್ಮವ್ರನ್ನ ಕರ್ಕೊಂಡು ಬಂದ್ಬಿಡಿ, 5 ಜನ.
ಅವ್ರು ಮಾಡಿರೋ ಒಳ್ಳೆಯ ಕೆಲಸಗಳು ಇಲ್ಲಿ ಕಾಣ್ತಾ ಇದೆ. ಅವ್ರ ಥರ ಎಲ್ಲರೂ ಬರಲಿ, ಬೆಳೀಲಿ, ದಾನ ಮಾರಲಿ, ಧರ್ಮ ಮಾರಲಿ ಅಂತ ಅವರು ಎಲ್ಲ ದೇವ್ರ ಥರ ನಮಗೆಲ್ಲ ಆಶೀರ್ವಾದ ಕೊಟ್ಟು ಇರಲಿ ಅಂತ ಬೇಡ್ಕೊಳ್ತೀನಿ.
ಡಾಕ್ಟರ್ MGR ಅವರ ಹುಟ್ಟಿದ ಹಬ್ಬದ ಶುಭಾಶಯಗಳು. ನಮ್ಮ ಸೆಂದಿಲ್ ಸರ್ ಅವರು ದುಡ್ಡು ಮುಖ ನೋಡದೆ ನಮ್ಮ ಭಾರತ ರತ್ನ MGR ಅವರಿಗೆ 108ನೇ ವರ್ಷದ ಅಂಗವಾಗಿ ಇವತ್ತಿನ ದಿನ ಈ ವಾಟರ್ ಬಾಟ್ಲ್ಗಳಾಗಲಿ, ಅನ್ನದಾನ ಆಗಲಿ, ಬುಕ್ ಆಗಲಿ, ಕ್ಯಾಲೆಂಡರ್ ಆಗಲಿ, ಸೀರೆಗಳಾಗಲಿ ಸ್ವಂತ ಖರ್ಚಿಂದ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ, ಪಳನಿ
ಎಲ್ಲರೂ
ಇಲ್ಲ ಇಲ್ಲ ಇಲ್ಲ
ಪಳನಿ ಪಳನಿ
Palani
ಇಲ್ಲ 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 ಇಲ್ಲ,
ಪಳನಿ ಪಳನಿ.
and team ಎಲ್ಲ ಸೇರಿ ಡಾಕ್ಟರ್ MGR ಅವರಿಗಾಗಿ ಮಾಡ್ತಾ ಇದ್ದಾರೆ.
ಇದು ಟ್ರಸ್ಟ್, ನಮ್ಮ ಟ್ರಸ್ಟಿಂದ ಮಾಡ್ತಿದ್ವಿ.
ನಮ್ಮ ಪಳನಿ ಸರ್ ಟ್ರಸ್ಟಿಂದ ಎಲ್ಲ ಮಾಡ್ತಾ ಇದ್ದಾರೆ. ಆದ್ದರಿಂದ ನಮ್ಮ ವರ್ಷ ವರ್ಷ ಇದೇ ಥರ ಎಲ್ಲ ಸಿನಿಮಾಗಳಲ್ಲಿ, ಥಿಯೇಟ್ರ್ಗಳಲ್ಲಿ MGR picture ಬರಲಿ. MGR ಮಾಡಿರೋ ಸೇವೆ ಇಡೀ ರಾಜ್ಯ ಅಲ್ಲ, ಇಡೀ ದೇಶದಲ್ಲಿ ಯಾರು ಮಾಡೋಕ್ಕಾಗಲ್ಲ ಅಂತ ಒಳ್ಳೆ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಬಡ ಮಕ್ಕಳಿಗೆ ಊಟ ಕೊಟ್ಟಿದ್ದಾರೆ, ಬಡವರಿಗೆ ಮನೆ ಕಟ್ಟಿಕೊಟ್ಟಿದ್ದಾರೆ. ಯಾವತ್ತಿದ್ರೂ MGR ಥರ ಯಾರು ಇಡೀ ದೇಶದಲ್ಲಿ ಬರೋಕ್ಕಾಗಲ್ಲ. ಆ ಪ್ರಯತ್ನ ಪಟ್ಟು ನಮ್ಮ ಸೆಂದಿಲ್ ಸಾಹೇಬರು, ಪಳನಿ ಆಗಲಿ ಎಲ್ಲರೂ ಸೇರಿ ಮಾಡಿದ್ದಾರೆ. ವರ್ಷ ವರ್ಷ ಇದೇ ಥರ ಆಗಲಿ ಅಂತೇಳಿ ನನ್ನ ಮಾತನ್ನ ಮುಗಿಸಿ ಜೈ ಹಿಂದ್, ಜೈ ಕರ್ನಾಟಕ. ನಮ್ಮ ಪಳನಿ ಸರ್ಗಾಗಲಿ, ನಮ್ಮ ಸೆಂದಿಲ್ ಸರ್ಗಾಗಲಿ ಒಳ್ಳೇದಾಗಲಿ. ದುಡ್ಡು ಮುಖ ನೋಡದೆ ಈ ಪಿಕ್ಚರ್ನ ರಿಲೀಸ್ ಮಾಡಿದ್ದಾರೆ. ಪ್ರತಿ ಒಂದು ಜನನೂ ಬಂದು ಇದನ್ನು ನೋಡಬೇಕಂತ ಕೇಳ್ಕೊಳ್ತೀನಿ.
ಅವ್ರ ಲೈಫಲ್ಲಿ ಇದು ಒಂದು ಡಿಫ್ರೆಂಟ್ ಫೈಟ್ ಅವ್ರಿಗೆ. ಎಕ್ಸ್ಟ್ರಾರ್ಡಿನರಿ ಹಿಟ್ಟಾಗಿರೋ ಪಿಕ್ಚರು. ಅವ್ರು ಒಂದು ಕೆಲಸ ಹೇಳಿದರು, ಸಾಮಾನ್ಯ ಜನ ಹೊರ ದೇಶಕ್ಕೆ ಹೋಗೋಕ್ಕಾಗಲ್ಲ, ಈ ಪಿಕ್ಚರ್ ಮುಖಾಂತರ ಅವ್ರು ನೋಡಲಿ ಅಂತಾನೆ ಸಾಮಾನ್ಯ ಜನ, ಬಡ ಜನಕ್ಕೆ ಈ ವರ್ಲ್ಡ್ ಉಲಗ ಸುಟ್ರ ವಾಲಿಬನ್ ಟೈಟಲ್ ಇಟ್ಟಿರೋದು ಅದಕ್ಕೇನೆ. ಪ್ರಪಂಚನ ನೋಡ ಸಾಮಾನ್ಯ ಜನ ನೋಡೋಕೆ ನೀವು ಪಿಕ್ಚರ್ ಮಾಡಿರೋದು ಅಂತ ಹೇಳ್ಕೊಳ್ತಾ ಇದ್ದೀನಿ.
ಪ್ರಪಂಚದ ಸಿನಿಮಾ ರಂಗದ ಅದ್ಭುತ ಅಂತಲೇ ಹೇಳ್ಬೋದು ಈ ಸಿನಿಮಾನ. ಯಾಕಂದರೆ ನಾವೆಲ್ಲ ಹುಟ್ಟೇ ಇರಲಿಲ್ಲ ಈ ಸಿನಿಮಾ ರಿಲೀಸ್ ಆಗ್ಬೇಕಾದ್ರೆ. ಸೊ ಈ ಸಿನಿಮಾನ ಹೇಗೆ ಮಾಡಿದ್ರು ದೇವ್ರನಿಗೆ ಗೊತ್ತಿಲ್ಲ. ಯಾಕಂದರೆ ಒಂದು ನಾವು ಸ್ವಲ್ಪ ಸಿನಿಮಾ ಟಚ್ ಇರೋರು ಒಂದು ಲೊಕೇಶನ್ಗೆ ಹೋಗಿ ಒಂದು ಸಿನಿಮಾನ ಮಾಡ್ಬೇಕಂದ್ರೆ ಇಲ್ಲೇ ಬೆಂಗಳೂರಲ್ಲೇ ಸಿಕ್ಕಾಪಟ್ಟೆ ಸಮಸ್ಯೆಗಳಿದೆ. ಪ್ರಪಂಚಾದ್ಯಂತ ಹೋಗಿ ಇಷ್ಟೊಂದು ಲೊಕೇಶನಲ್ಲಿ ಇಷ್ಟೊಂದು ಒಂದು ಅದ್ಭುತನ ಕಣ್ಮುಂದೆ ತೋರಿಸಿದಾರೆ ಅಂದರೆ ನಿಜಕ್ಕೂ ಹೆಮ್ಮೆ ಪಡೋಂಥ ಒಂದು ವಿಷಯ. ಇಡೀ ನಮ್ಮ ಭಾರತ ದೇಶನೇ ಹೆಮ್ಮೆ ಪಡೋಂಥ ವಿಷಯವನ್ನು ಅವತ್ತೇ 55 ವರ್ಷಗಳ ಹಿಂದೆ ಅವ್ರು ಮಾಡಿದ್ದಾರೆ ಅಂದರೆ ಅವ್ರಿಗೆ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಈ ಪೀಳಿಗೆ, ಇಂದಿನ ಪೀಳಿಗೆಯವರು ಪ್ರತಿಯೊಬ್ಬರಿಗೂ ಕೂಡ ಇಂಥ ಸಿನಿಮಾನ ಸಿನಿಮಾ ವಿಸ್ಮಯ ಅಂತಲೇ ಹೇಳ್ಬೋದು. ಸೊ ಇಂಥ ವಿಸ್ಮಯಗಳನ್ನ ನೋಡಿ ಕಣ್ತುಂಬಿಸ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ Bharat Ratna doctor MGR ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಇರಲಿ ಇರಲಿ ಬಿಡಿ, ಬರಲಿ ಬರಲಿ. ಹಾಂ ಹಾಂ, ಫೋಟೋಗೆ ಅಷ್ಟೇ. ಹೋಗ್ಲಿ ಹೋಗ್ಲಿ, ತೊಂದರೆ ಸರಿ ಮಾಡ್ತೀನಿ ಮಗನೇ. ಹಾಂ ಕರೆಕ್ಟ್, ಅದೇ ಅದೇ ವೈಟ್ ಕಲರ್ ಎರಡು ಇದೆಯಲ್ಲ, ಅದರಲ್ಲಿ ಬಲಗಡೆ ಯಾವ್ದು ಹೇಳು? ಬಲಗಡೆ ಅಂದರೆ ಯಾವ ಬಲಗೈ ಟೋಟಲ್ಲು.
ಹಾಂ, ರೈಟ್ ಸೈಡಲ್ಲಿ ಇರೋ ಪಿನ್ನು ವೈಟ್ ಕಲರ್ ಇದೆಯಲ್ಲ, ಅದರಲ್ಲಿ ಬಲಗಡೆ ಇರೋದು, ಮೇಲ್ಗಡೆ 5 ಪಿನ್ ಇದೆ ಅಲ್ವಾ, ಐದೈದು ಪಿನ್. ಅದರಲ್ಲಿ 5 ಪಿನಲ್ಲಿ ಮೇಲ್ಗಡೆಯಿಂದ ಒಂದು.